ಎಲ್ಲ ಬಾಲಜ್ಯೋತಿಗಳಿಗೂ ಸಾಷ್ಟಾಂಗ ಪ್ರಣಾಮಗಳು. ಇವತ್ತಿನ ಕಥಾ ಸಮಯಕ್ಕೆ ತಮಗೆಲ್ಲ ಸ್ವಾಗತ. ಮೊದಲು ನಾವು ಗುರು ಪ್ರಾರ್ಥನೆಯನ್ನು ಮಾಡೋಣವಾ? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಇವತ್ತು ಹೋಳಿ ಹಬ್ಬ ಅಂದರೆ ನಿಮಗೆಲ್ಲ ಗೊತ್ತಲ್ವಾ? ನಾನು ಹೋಳಿ ಹಬ್ಬದ ಬಗ್ಗೆ ಒಂದು ಕಥೆಯನ್ನು ಹೇಳ್ತೀನಿ. ಹೋಳಿ ಹಬ್ಬ ಯಾತಕ್ಕೆ ನಾವು ಆಚರಣೆ ಮಾಡ್ತೀವಿ ಅಂತ ನಾವೊಂದು ಸ್ವಲ್ಪ ತಿಳ್ಕೊಳ್ಳೋಣ ಅಲ್ವಾ? ಇದ್ರ ಬಗ್ಗೆ ಬೇಕಾದಷ್ಟು ಬೇರೆ ಬೇರೆ ರೀತಿಯ ಕಥೆಗಳಿವೆ. ಅದರಲ್ಲಿ ಒಂದು ಇದು ಪುರಾಣದಿಂದ ಬಂದಿರೋ ಒಂದು ಕಥೆ. ನಿಮಗೆಲ್ಲ ಪ್ರಹ್ಲಾದ ಗೊತ್ತಲ್ವಾ? ಪ್ರಹ್ಲಾದ ವಿಷ್ಣುವಿನ ಪರಮ ಭಕ್ತ. ಅವನ ತಂದೆ ಯಾರು? ಹಿರಣ್ಯಕಶಿಪು ಅಂತ ರಾಕ್ಷಸ. ಆದರೆ ಆ ಹಿರಣ್ಯಕಶಿಪು ರಾಕ್ಷಸನಿಗೆ ಪ್ರಹ್ಲಾದನಂಥ ಒಳ್ಳೆ ಮಗು ಹುಟ್ಟಿರ್ತಾನೆ. ಹಿರಣ್ಯಕಶಿಪು ರಾಕ್ಷಸ ಅಲ್ವಾ? ರಾಕ್ಷಸ ಅಂದರೆ ಅವನಿಗೆ ವಿಷ್ಣುನ ಕಂಡ್ರೇ ಆಗಲ್ಲ. ಆದರೆ ಅವನ ಮಗ ವಿಷ್ಣುವಿನ ಭಕ್ತ. ಏನು ಒಂದಕ್ಕೊಂದಕ್ಕೆ ಹೊಂದಾಣಿಕೆನೇ ಇಲ್ಲ ಅಲ್ವಾ? ಇದು ತಂದೆಗೆ ಗೊತ್ತಿರಲ್ಲ. ಮಗುನ ತುಂಬ ಚೆನ್ನಾಗಿ ಮುದ್ದಾಗಿ ಸಾಕ್ತಾನೆ. ಆಮೇಲೆ ಅವನ ಗುರುಕುಲಕ್ಕೆ ಕಳಿಸ್ತಾನೆ. ಗುರುಕುಲಕ್ಕೆ ಕಳಿಸ್ದಾಗ ಏನಾಗತ್ತೆ, ಅಲ್ಲಿ ಈ ಮಗು ಪ್ರಹ್ಲಾದ ಅಲ್ಲಿ ಗುರುಗಳು ಹೇಳ್ಕೊಡೋ ಪಾಠದ ಮಧ್ಯದಲ್ಲಿ ಇವನು ಹರಿನಾಮ ಸ್ಮರಣೆ ಮಾಡ್ತಾ ಕೂತ್ಕೋತಿರ್ತಾನೆ. ಈ ಹಿರಣ್ಯಕಶಿಪು ಏನು ಗೊತ್ತಾ, ಅವನು ವಿಷ್ಣುವಿನ ಬದ್ಧ ದ್ವೇಷಿ. ಅದಕ್ಕೋಸ್ಕರ ಅವನೇನು ಮಾಡಿರ್ತಾನೆ, ವಿಷ್ಣುನ ಕಂಡ್ರಾಗಲ್ಲ, ವಿಷ್ಣು ಏನು ಮಹಾ ಗ್ರೇಟು, ನಾನು ಅವನಿಗಿಂತ ಗ್ರೇಟು, ಅದರಿಂದ ವಿಷ್ಣುವಿನ ಪ್ರಾರ್ಥನೆಯನ್ನು ಯಾರೂ ಮಾಡಬಾರ್ದು ನನ್ನ ದೇಶದಲ್ಲಿ, ಎಲ್ಲರೂ ನನ್ನ ಪ್ರಾರ್ಥನೆಯನ್ನೇ ಮಾಡಬೇಕು, ವಿಷ್ಣು ಸಹಸ್ರನಾಮ ಮಾಡಬಾರ್ದು, ಹಿರಣ್ಯಕಶಿಪುವೇ ನಮಃ, ಹಿರಣ್ಯ ಹಿರಣ್ಯಕಶಿಪುವೇ ನಮಃ ಅಂತ ನನ್ನ ಜಪಾನೇ ಮಾಡಬೇಕು ಅಂತ ಎಲ್ಲ ಕಡೆ ಡಂಗೂರ ಹೊಡೆಸ್ಬಿಟ್ಟಿದ್ದ. ಮೊದಲೇ ರಾಜ ಅವನು, ಅದ್ರ ಮೇಲೆ ರಾಕ್ಷಸ. ಅವನು ಕಂಡ್ರೆ ಎಲ್ಲ ಜನರಿಗೂ ಬಹಳ ಭಯ ಇತ್ತು. ಅಯ್ಯಪ್ಪ, ಇವನು ಹೇಳ್ದಂಗೆ ಕೇಳದೆ ಹೋದರೆ ನಮ್ಮನ್ನೆಲ್ಲ ಕೊಂದು ಹಾಕ್ಬಿಡ್ತಾನೆ, ಹೇಗೋ ಜೀವ ಉಳಿಸ್ಕೊಂಡ್ರೆ ಒಳ್ಳೇದಲ್ವಾ, ಯಾರು ಪ್ರಾರ್ಥನೆ ಮಾಡಿದ್ರೇನು, ಇವನು ಪ್ರಾರ್ಥನೆನೇ ಮಾಡೋಣ ಬಿಡು ಅಂದ್ಬಿಟ್ಟು ಎಲ್ಲರೂ ಹಿರಣ್ಯಕಶಿಪುವೇ ನಮಃ ಹಿರಣ್ಯಕಶಿಪುವೇ ನಮಃ ಅಂತ ಭಯ ಭಯ ಪಟ್ಕೊಂಡು ಅವನ ಜಪಾನೇ ಮಾಡ್ತಾ ಇರ್ತಾರೆ.
ಆದರೆ ಗುರುಕುಲದಲ್ಲಿ ಇವನು ವಿಷ್ಣುವಿನ ಜಪ, ವಿಷ್ಣುವಿನ ಹಾಡುಗಳು ಎಲ್ಲ ಹೇಳೋದು ನೋಡ್ಬಿಟ್ಟು ಆ ಗುರುಕುಲದಲ್ಲಿ ಗುರುಗಳಿಗೆ ಬಹಳ ಭಯ ಆಗ್ಬಿಡುತ್ತೆ. ಇವನು ಯಾರಪ್ಪ ಬಂದ ಇಲ್ಲಿ ನಮಗೆ ಶಿಷ್ಯ ಆಗ್ಬಿಟ್ಟು, ಇವನು ತಂದೆನೇ ರಾಜ ಹಿರಣ್ಯ ಕಶಿಪು, ಯಾವನ್ ಜಪ ಮಾಡಯ್ಯ ಅಂದರೆ ಇವನು ಯಾರ್ದೋ ವಿಷ್ಣುವಿನ ಜಪ ಮಾಡ್ಕೊಂಡು ನಮಗೆಲ್ಲ ಪ್ರಾಣಕ್ಕೆ ಕುತ್ತು ತರ್ತಾ ಇದ್ದಾನಲ್ಲ ಅಂದ್ಕೊಂಡು ಭಯ ಆಯಿತು. ಮಗು ಬೇಡಪ್ಪ, ಹೀಗೆಲ್ಲ ಮಾಡಬೇಡ, ನಿಮ್ಮ ತಂದೆನೇ ದೇವರು ಅಂತ ನಿಮ್ಮ ತಂದೆನೇ ಹೇಳಿದಾರಲ್ವಪ್ಪ, ಅದರಿಂದ ನೀನು ನಿಮ್ಮ ತಂದೆದೇ ಜಪ ಮಾಡಪ್ಪ, ಹಿರಣ್ಯಕಶಿಪುವೇ ನಮಃ ಅಂತಲೇ ಹೇಳಪ್ಪ ಅಂತಾನೆ. ಅವನು ಸರಿ ಅಂತ ಹೇಳ್ತಾನೆ. ತಿರ್ಗಾ ಓಂ ವಿಷ್ಣುವೇ ನಮಃ ಅಂತ ಶುರು ಮಾಡ್ತಾನೆ. ಅಯ್ಯೋ, ಇದು ಯಾಕೋ ಸಂಕಟಕ್ಕೆ ಇಟ್ಕೊಂತಲ್ಲ ಅಂತ ಎಲ್ಲರೂ ಭಯ ಭಯ ಪಟ್ಕೋತಿರ್ತಾರೆ. ಎಷ್ಟು ತಿದ್ದು ಹೇಳಿದ್ರೂ ಕೇಳಲ್ಲ. ಎಲ್ಲ ಶಿಷ್ಯರಿಗೂ ಅವನು ಅದನ್ನೇ ಹೇಳ್ಕೊಟ್ಬಿಡ್ತಾ ಇರ್ತಾನೆ. ಎಲ್ಲ ಶಿಷ್ಯರು ವಿಷ್ಣುವಿನ ಪೂಜೆ ಮಾಡೋಕ್ಕೆ, ವಿಷ್ಣುವಿನ ಜಪ ಮಾಡೋಕ್ಕೆ ಶುರು ಮಾಡಿಬಿಡ್ತಾರೆ. ಓ, ಇದು ಯಾಕೋ ಸರಿ ಹೋಗಲ್ಲ, ಮೊದಲು ಇವನ್ನ ಕರ್ಕೊಂಡೋಗಿ ಅವ್ರ ತಂದೆ ಮುಂದೆ ನಿಲ್ಲಿಸಿ ಅವನ ಬಗ್ಗೆ ಹೇಳ್ಬೇಡಪ್ಪ ನಿಜಾನ, ನಾವು ಯಾಕೆ ಸುಮ್ಮನೆ ಕಷ್ಟಕ್ಕೆ ಸಿಕ್ಕಾಕ್ಕೋಬೇಕು ಅಂದ್ಬಿಟ್ಟು ಗುರುಗಳು ಅವನ್ನ ಕರ್ಕೊಂಡು ಆ ಸ್ಥಾನಕ್ಕೆ ಬರ್ತಾರೆ. ರಾಜನ ಮುಂದೆ ನಿಂತ್ಕೋತಾರೆ. ಏನು ಕರ್ಕೊಂಬಂದ್ಬಿಟ್ಟಿದ್ದೀರಾ, ಎಲ್ಲ ಹೇಳ್ಕೊಟ್ಟು ಆಗೋಯ್ತಾ ಅವನಿಗೆ ಅಂತ ಕೇಳ್ತಾನೆ ರಾಜ. ಆಗ ಗುರುಗಳು ನಡ್ಕೊಂಡು ನಡ್ಕೊಂಡು, ಇಲ್ಲ ಮಹಾಪ್ರಭು, ಇನ್ನೂ ಏನೂ ಹೇಳ್ಕೊಟ್ಟಿಲ್ಲ, ಇನ್ನೂ ತುಂಬ ಇದೆ ಹೇಳ್ಕೊಡೋದು, ಆದರೆ ಒಂದೇ ಒಂದು ಸಂಕಟ ಬಂದ್ಬಿಟ್ಟಿದೆ ಅಂತಾರೆ. ಏನದೋ ಅಂತಾನೆ. ಸ್ವಾಮಿ, ನೀವು ಹಿರಣ್ಯಕಶಿಪುವೇ ನಮಃ ಅಂತ ಹೇಳಿ ಅಂದರೆ ನಿಮ್ಮ ಮಗ ನಮ್ಮ ಮಾತು ಕೇಳೋದೇ ಇಲ್ಲ, ನಾವು ಅದನ್ನೇ ಹೇಳಪ್ಪ ಅಂದರೂ ಕೇಳ್ದೇನೆ ವಿಷ್ಣುವೇ ನಮಃ ಶ್ರೀಹರಿಯೇ ನಮಃ ಅಂದುಕೊಂಡು ಹರಿಜಪ ಮಾಡ್ತಾನೆ ಸ್ವಾಮಿ ಅಂತ ಹೇಳ್ತಾರೆ. ಹಾಂ, ಏನು ನನ್ನ ಮಗ ವಿಷ್ಣುವಿನ ಜಪ ಮಾಡ್ತಾನ? ಛೇ ಛೇ, ನಾನಿದು ನಂಬಲಾರೆ, ಸುಳ್ಳು ಹೇಳ್ತಿದ್ದೀರಾ ನೀವು. ಸ್ವಾಮಿ, ನಾವು ಯಾಕೆ ಸುಳ್ಳು ಹೇಳೋಣ, ಬೇಕಾದ್ರೆ ನಿಮ್ಮ ಮಗನ್ನೇ ಪರೀಕ್ಷೆ ಮಾಡಿ ಅಂತಾರೆ. ಅವನು ಮಗನ್ನ ಬಾಪ್ಪ ಪ್ರಹ್ಲಾದ ಇಲ್ಲಿ ಅಂತ ಕರೀತಾನೆ. ತೊಡೆ ಮೇಲೆ ಕೂರಿಸ್ಕೋತಾನೆ. ತೊಡೆ ಮೇಲೆ ಕೂರಿಸ್ಕೊಂಡು, ಎಲ್ಲಿ ಹೇಳಪ್ಪ, ಹಿರಣ್ಯಕಶಿಪುವೇ ನಮಃ ಅಂತ ಹೇಳು, ನೋಡು ನಾನೇ ಎಲ್ಲರಿಗಿಂತ ದೊಡ್ಡವನು, ನೀನು ನನ್ನ ಜಪನೇ ಮಾಡಬೇಕು ಅಂತ ಹೇಳ್ತಾನೆ. ಆಗ ಮಗು ಹೇಳುತ್ತೆ, ಹೌದು ಅಪ್ಪ, ನೀನು ದೊಡ್ಡವನೇ, ನೀನು ನನಗೆ ತಂದೆ ಅಂದಮೇಲೆ ನೀನು ನನಗೆ ದೇವ್ರ ಸಮಾನ, ಆದರೆ ನಿನ್ನನ್ನೂ ಮೀರಿದವನೊಬ್ಬ ಇದ್ದಾನಲ್ವ, ಅವನು ಆ ವಿಷ್ಣು, ಎಲ್ರಿಗೂ ತಂದೆಯಾದ ವಿಷ್ಣು, ಅದಕ್ಕೆ ಅವನ ಜಪ ಮಾಡಿದ್ರೆ ಒಳ್ಳೆಯದು, ಅವನ ಜಪ ಮಾಡಿದ್ರೆ ನಿನ್ನ ಜಪನೂ ಮಾಡ್ದಂಗೆ ಆಗುತ್ತೆ ಅಪ್ಪ ಅಂತ ಹೇಳಿಬಿಟ್ಟು ವಿಷ್ಣುವೇ ನಮಃ ಶ್ರೀ ಹರಿಯೇ ನಮಃ ಅಂತ ಶುರು ಮಾಡ್ತಾನೆ.
ಇವನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಏ ಎದ್ದೇಳು ಅಂದ್ಬಿಟ್ಟು ತೊಡೆಯಿಂದ ಇಳಿಸ್ಬಿಡ್ತಾನೆ. ನೋಡೋ, ನೀನು ಹೀಗೆ ಹಠ ಎಲ್ಲ ಮಾಡಿದ್ರೆ ನಿನ್ನ ನಾನು ಸುಮ್ಮನೆ ಬಿಡಲ್ಲ, ನಿನಗೆ ಶಿಕ್ಷೆ ಕೊಡ್ತೀನಿ, ನಿನ್ನ ಪ್ರಾಣ ತೆಗಿಯೋಕ್ಕೂ ಹೇಸಲ್ಲ ನಾನು ಅಂತ. ಅಪ್ಪ, ನನ್ನ ಪ್ರಾಣ ತೆಗಿಯೋಕೆ ನೀನು ಯಾರು? ಪ್ರಾಣ ಕೊಟ್ಟವನು ತೆಗಿಯೋನು ಎಲ್ಲ ಅವನೇ. ಅವನಿರೋವಾಗ ನಾವೆಲ್ಲ ಅವನ ಅಧೀನರು, ಅವನು ನನ್ನ ಕಾಪಾಡ್ತಾನೆ, ನನಗೇನು ಭಯ ಇಲ್ಲ ಅಂತ ಹೇಳ್ತಾನೆ. ಯಾರದು ನೀನು ಕಾಪಾಡೋದು ಅಂತ ಕೇಳ್ತಾನೆ. ಅದೇ ಹರಿಯಪ್ಪ ಅಂತ ಹರಿನಾರಾಯಣ ಹರಿನಾರಾಯಣ ಅಂತ ಶುರು ಮಾಡಿಬಿಡ್ತಾನೆ. ಅಪ್ಪನ ತುಂಬ ಕೋಪ ಬರುತ್ತೆ. ನಿಲ್ಲಿಸೋ ಅಂತ ಹೇಳ್ತಾನೆ. ಸರಿ, ನಿಲ್ಲಿಸ್ತಾನೆ. ನೋಡು, ನಿನಗೆ ನಾನು ಶಿಕ್ಷೆ ಕೊಡ್ತೀನಿ, ಆ ಶಿಕ್ಷೆ ತ ಅನುಭವಿಸೋಕ್ಕಾಗದೆ ನೀನು ಬದಲಾಗ್ತೀಯ ಅಂತ ಅಂದ್ಕೊಂಡಿದ್ದೀನಿ ಅಂದ್ಬಿಟ್ಟು ಅವನಿಗೆ ನಾನಾ ವಿಧವಾದ ಶಿಕ್ಷೆಗಳನ್ನು ಕೊಡ್ತಾನೆ. ಇದೆಲ್ಲ ನೀವು ಕೇಳಿದ್ದೀರಾ ಕಥೆನ. ಬೆಟ್ಟದ ಮೇಲಿಂದ ತಳ್ಳಿಸ್ತಾನೆ. ಆದರೆ ಬೆಟ್ಟದ ಮೇಲಿಂದ ಬಿದ್ದರೆ ಅಲ್ಲಿ ಅವನ್ನ ಅವನಿಗೇನೂ ಆಗಲ್ಲ. ಹರಿನಾಮ ಸ್ಮರಣೆ ಮಾಡಿಕೊಂಡು ಅವನು ಉರುಳಿದಾಗ ಕೆಳಗಡೆ ಆ ಭಗವಂತನೇ ಅವನ್ನ ಕಾಪಾಡಿಬಿಡ್ತಾನೆ. ಆಮೇಲೆ ಹಾವುಗಳಿಂದ ಕಚ್ಚಿಸ್ಬೇಕು ಅಂತ ಬರ್ತಾನೆ. ಆದರೆ ಯಾವ ಹಾವು ಕಚ್ಚೋದೇ ಇಲ್ಲ ಅವನಿಗೆ. ಇವನ ಹರಿನಾಮ ಸ್ಮರಣೆ ಕೇಳ್ಕೊಂಡು ಅವೆಲ್ಲ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿಬಿಡುತ್ತೆ. ಆಮೇಲೆ ಆನೆಯಿಂದ ತುಳಿಸೋಣ ಅಂತ ಬರ್ತಾನೆ. ಇವನ್ನ ಮುಂದೆ ಮಲಗಿಸ್ಬಿಟ್ಟು ಆನೆಗಳು ಬರುತ್ತೆ, ಗೀಳಿಟ್ಕೊಂಡು ಬರುತ್ತೆ ಆನೆಗಳು. ಇವನು ಹರಿನಾಮ ಸ್ಮರಣೆ ಮಾಡ್ತಾ ಇರೋದು ನೋಡು, ಅದೆಲ್ಲ ಸೊಂಡ್ಲೆತ್ಬಿಟ್ಟು ಎಲ್ಲ ಇವನಿಗೆ ನಮಸ್ಕಾರ ಮಾಡಿಬಿಡುತ್ತೆ. ಇದೆಲ್ಲ ನೋಡ್ತಾನೆ ನೋಡ್ತಾನೆ ಇವನಿಗೆ ಇದು ಏನಿದು, ಇವನೇನು ಹೇಗೆ ಇವನಿಗೆ ಬುದ್ಧಿ ಕಲಿಸೋದು, ಇವನು ಸತ್ರೂ ಪರವಾಗಿಲ್ಲ, ನನಗೆ ಮಗ ಇಲ್ಲ ಅಂದ್ಕೊಂಡ್ರೂ ಪರವಾಗಿಲ್ಲ, ಇವನ್ನ ಈ ನನ್ನ ಶತ್ರು ಇವನು, ಯಾಕೆಂದರೆ ನನ್ನ ಶತ್ರುವಾದ ಹರಿಯ ಜಪ ಮಾಡೋನು ನನ್ನ ಶತ್ರುನೇ, ಅದರಿಂದ ಇವನ್ನ ನಿರ್ನಾಮ ಮಾಡಿಬಿಡ್ಬೇಕು, ಸಾಯಿಸ್ಬಿಡ್ಬೇಕು ಅಂತ ನಿರ್ಧಾರ ಮಾಡಿಬಿಡ್ತಾನೆ. ನಿರ್ಧಾರ ಮಾಡಿಬಿಟ್ಟು ತನ್ನ ಹೆಂಡತಿ ಕೈಯಲ್ಲೇ ವಿಷದ ಬಟ್ಲು ಕೊಡ್ತಾನೆ. ಅಂದರೆ ಪ್ರಹ್ಲಾದನ ತಾಯಿ ಕೈಯಲ್ಲಿ ವಿಷ ಕುಡಿಸ್ಬಿಡು ಅವನಿಗೆ. ಅವಳು ಎಷ್ಟು ಕೇಳ್ಕೋತಾಳೆ ಗಂಡನ್ನ, ಬೇಡ ತಾಯಿ, ನಾನು ಅವನಿಗೆ ನನ್ನ ಕೈಯಾರೇ ವಿಷನ ಕೊಡೋಕ್ಕೆ ಹೇಗಾಗತ್ತೆ, ಬೇಡ ಬೇಡ ಅಂತ ಎಷ್ಟು ಕೇಳ್ಕೊಂಡ್ರೂ ಅವನು ಒಪ್ಪಲ್ಲ. ಮಗ ಹೇಳ್ತಾನೆ, ಅಮ್ಮ ನೀನೇನೂ ಹೆದರ್ಕೋಬೇಡ, ಆ ಹರಿ ಇರೋವಾಗ ಯಾವ ವಿಷಾನೂ ಏನೂ ಮಾಡಲ್ಲ ನನಗೆ, ಕೊಡಮ್ಮ ಅಂಥೇಳಿ ತೊಗೊಂಡ್ಬಿಟ್ಟು ಘಟಘಟ ಅಂತ ಕುಡಿದ್ಬಿಡ್ತಾನೆ. ತಾಯಿ ಅಲ್ಲೇ ಪ್ರಜ್ಞೆ ತಪ್ಪಿ ಬಿದ್ದುಬಿಡ್ತಾಳೆ. ಆದರೆ ಒಂದು ಸ್ವಲ್ಪ ಹೊತ್ತಾದ ಮೇಲೆ ಮಗನೇ ಅವಳನ್ನ ನೀರು ಚೂಕಿಸಿ ಮುಖಕ್ಕೆ ಎಬ್ಬಿಸ್ತಾನೆ. ನೋಡಿದ್ರೆ ಮಗ ಚೆನ್ನಾಗಿದ್ದಾನೆ, ಆ ವಿಷಾನೂ ಕೂಡ ಅವನ್ನೇನೂ ಮಾಡಿರಲ್ಲ.
ಆಗ ತಾಯಿಗೆ ತುಂಬ ಸಂತೋಷ ಆಗುತ್ತೆ. ಆದರೆ ಪ್ರಹ್ಲಾದ ಇವನಿಗೆ, ಹಿರಣ್ಯಕಶಿಪುವಿಗೆ ಮೈ ಎಲ್ಲ ಬೆಂಕಿ ಥರ ಸುಡೋಕ್ಕೆ ಶುರುವಾಗ್ಬಿಡುತ್ತೆ. ಅವನಿಗೆ ತುಂಬ ಕೋಪ ಬಂದ್ಬಿಡುತ್ತೆ. ಆಗ ಇದ್ದಕ್ಕಿದ್ದ ಹಾಗೆ ಅವನಿಗೆ ಅವನ ತಂಗಿ ಜ್ಞಾಪಕ ಬರುತ್ತೆ. ಅವಳ ಹೆಸರೇನು ಗೊತ್ತಾ? ಹೋಳಿಕಾ ಅಂತ. ಆ ಹೋಳಿಕಾಗೆ ಒಂದು ವರ ಇರುತ್ತೆ. ಯಾರು ಅವಳು ತೊಡೆ ಮೇಲೆ ಕೂತ್ಕೋತಾರೋ ಅವರು ಅವಳ ಅವಳಿಂದ ಬರೋವಂಥ ಅಗ್ನಿಲಿ ಭಸ್ಮ ಆಗಿಬಿಡ್ತಾರೆ ಅಂತ ಒಂದು ವರ ಇರುತ್ತೆ ಅವಳಿಗೆ. ಆಗ ಅವನಿಗೆ ಅದು ಜ್ಞಾಪಕ ಬರುತ್ತೆ. ಹಾಂ, ಇದೇ ಸರಿ ಅಂದ್ಬಿಟ್ಟು ಆ ಹೋಳಿಕಾನ ಕರೆಸ್ತಾನೆ. ನೋಡು, ನಿನ್ನ ಅಳಿಯ ಅವನು ನನ್ನ ಮಾತೇ ಕೇಳ್ತಾ ಇಲ್ಲ ಪ್ರಹ್ಲಾದ, ನೀನು ಅವನಿಗೆ ಅವನ್ನ ಹೇಗಾದರೂ ಸಮಜಾಯಿಸಿ ಅವನಿಗೆ ಬುದ್ಧಿ ಹೇಳು, ಅವನ ಮಾತು ಕೇಳಿದ್ರೆ ಸರಿ, ಇಲ್ಲ ಅಂದರೆ ನೀನು ತೊಡೆ ಮೇಲೆ ಕೂರಿಸ್ಕೊಂಡ್ಬಿಟ್ಟು ಅವನ್ನ ಸುಟ್ಟು ಹಾಕ್ಬಿಡು ಅಂತ ಹೇಳ್ತಾನೆ. ಸರಿ ಅಣ್ಣ ಅಂತ ಅವಳು ಬರ್ತಾಳೆ. ಅತ್ತೆ ಅಲ್ವಾ, ಪ್ರೀತಿಯಿಂದ ಮಾತಾಡಿಸ್ತಾಳೆ. ಮಗು ಪ್ರಹ್ಲಾದ ಅಂತ. ಏನತ್ತೆ ಅಂತಾನೆ. ನೋಡಪ್ಪ, ನಿಮ್ಮ ತಂದೆನೇ ನಿನಗೆ ದೇವರು, ನೀನು ಅವನ ಜಪಾನೇ ಮಾಡಪ್ಪ, ವಿಷ್ಣುವಿನ ಜಪ ಮಾಡಬೇಡ, ಅವನು ನಮಗೆ ಕುಲವೈರಿ, ರಾಕ್ಷಸರಿಗೆ ವೈರಿ ಅವನು, ರಾಕ್ಷಸರನ್ನೆಲ್ಲ ನಿರ್ನಾಮ ಮಾಡಬೇಕು ಅಂತಿದ್ದಾನವನು, ಅದರಿಂದ ಅವನ್ನ ನಾವು ಜಪಿಸಬಾರ್ದು, ನೀನು ನಿಮ್ಮ ತಂದೆ ಜಪನೆ ಮಾಡಪ್ಪ ಅಂಥೇಳಿ ಬುದ್ಧಿ ಹೇಳ್ತಾಳೆ. ಎಷ್ಟು ಬುದ್ಧಿ ಹೇಳಿದ್ರು ಪ್ರಹ್ಲಾದ ಕೇಳಲ್ಲ. ಅವನಿಗೆ ಹರಿನಾಮ ಸ್ಮರಣೆ ರಕ್ತ ರಕ್ತದಲ್ಲಿ ಇಳಿದ್ಬಿಟ್ಟಿರುತ್ತೆ. ಅದು ಯಾಕೆ ಗೊತ್ತಾ? ಅವನ ತಾಯಿ ಗರ್ಭಿಣಿಯಾಗಿರುವಾಗ ಆ ಇವನು ಹಿರಣ್ಯಕಶಿಪು ಎಲ್ಲೋ ಯುದ್ಧಕ್ಕೆ ಹೋಗಬೇಕಾಗಿರುತ್ತೆ. ಅವನ್ನ ನಾರದ ಮಹರ್ಷಿಗಳ ಆಶ್ರಮದಲ್ಲಿ ಬಿಟ್ಟು ಹೋಗಿರ್ತಾರೆ. ಆಗ ನಾರದ ಮಹರ್ಷಿಗಳು ಆ ಹರಿಯ ಕಥೆಗಳನ್ನೆಲ್ಲ ತಾಯಿಗೆ ಹೇಳ್ತಾ ಹೇಳ್ತಾ ಈ ಗರ್ಭದಲ್ಲಿರೋ ಮಗು ಕೂಡ ಅದನ್ನು ಕೇಳಿ ಕೇಳಿ ಬೆಳೆದ್ಬಿಟ್ಟು ಅದು ಹರಿನಾಮ ಸಂಕೀರ್ತನೆ ಅದರ ರಕ್ತದಲ್ಲಿ ಕಣಕಣದಲ್ಲೂ ತುಂಬ ಹೋಗ್ಬಿಟ್ಟಿರುತ್ತೆ. ಅಂದಮೇಲೆ ಅವನು ಬಿಡೋಕ್ಕಾಗುತ್ತಾ? ಹಾಗಾಗ್ಬಿಟ್ಟು ಅವನು ಅದನ್ನು ಬಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾನೆ. ಕೊನೆಗೆ ಹೋಳಿಕಾಳಿಗೂ ಬೇರೆ ಏನು ದಾರಿ ಇರಲ್ಲ. ಅವಳೇನು ಮಾಡ್ತಾಳೆ, ಆ ಮಗುನ ತನ್ನ ತೊಡೆ ಮೇಲೆ ಕೂರಿಸ್ಕೋತಾಳೆ. ತೊಡೆ ಮೇಲೆ ಕೂರಿಸ್ಕೊಂಡು ಇನ್ನೇನು ಅವಳು ತೊಡೆ ಮೇಲೆ ಅಗ್ನಿ ಬರಬೇಕು, ಅವನು ಸುಟ್ಟು ಹೋಗಬೇಕು. ಆದರೆ ಆ ಮಗು ಬಾಯಲ್ಲಿ ಯಾವಾಗಲೂ ಹರಿನಾಮ ಸ್ಮರಣೆ ಬರ್ತಾನೇ ಇರುತ್ತೆ. ಅದರ ರಕ್ತದ ಕಣ ಕಣದಲ್ಲೂ ಹರಿನಾಮ ಹರಿತಾ ಇರುತ್ತೆ. ಹೀಗಾಗ್ಬಿಟ್ಟು ಯಾವುದು ತಾನೇ ಏನು ಮಾಡೋಕ್ಕೆ ಸಾಧ್ಯ? ಹರಿನ ಹರಿನಾಮ ಸ್ಮರಣೆ ಹರಿ ಇರೋ ಕಡೆ ಯಾವುದಕ್ಕೆ ತಾನೇ ಏನು ಸಾಧ್ಯ? ಅದನ್ನು ಸುಡೋಕ್ಕೆ ಸಾಧ್ಯನಾ? ಆ ಮಗುಗೆ ಅವಳಿಂದ ಉತ್ಪತ್ತಿಯಾದ ಅಗ್ನಿ ಕೂಡ ಅವನ್ನು ಏನೂ ಮಾಡೋಕ್ಕಾಗಲ್ಲ. ಆದರೆ ಆ ಅಗ್ನಿ ಎಷ್ಟು ಪ್ರಜ್ವಲಿಸುತ್ತೆ ಅಂದರೆ ಅವಳ ತೊಡೆ ಮೇಲಿರೋ ಮಗು ಸುಡದೆ ಅವಳೇ ಸುಟ್ಟುಬಿಟ್ಟು ಸತ್ತು ಹೋಗ್ತಾಳೆ. ಹೀಗಾಗ್ಬಿಟ್ಟು ಆ ಹೋಳಿಕಾ ಅನ್ನೋಳೇನೆ ಪ್ರಹ್ಲಾದನನ್ನು ಸುಡೋಕ್ಕೆ ಹೋಗ್ಬಿಟ್ಟು ತಾನೇ ಸುಟ್ಟು ಸತ್ತು ಹೋಗ್ತಾಳೆ. ಅದರಿಂದ ಆ ರಾಕ್ಷಸಿ ಅಂದರೆ ಆ ಅಸುರ ಕನ್ಯೆ ಅವಳು ಸತ್ತಿದ್ದ ದಿವಸ ಹೋಳಿಕಾ ದಹನ, ಅದನ್ನು ನಾವು ಹೋಳಿ ಹಬ್ಬ ಅಂತ ಆಚರಿಸ್ತೀವಿ. ಅಂದರೆ ದುಷ್ಟ ಶಕ್ತಿಯ ದಮನ ಆಯಿತು. ನಮ್ಮ ನಾರಾಯಣನ ಸ್ಮರಣೆ ಮಾಡಿದ್ರಿಂದ, ಹರಿನಾಮ ಸಂಕೀರ್ತನೆಯಿಂದ ದುಷ್ಟ ನಿಗ್ರಹ ಶಿಷ್ಟ ರಕ್ಷ ರಕ್ಷಣೆ ಆಯಿತು ಅಂದ್ಬಿಟ್ಟು ಅದಕ್ಕೋಸ್ಕರ ನಾವು ಹೋಳಿ ಹಬ್ಬನ ಆಚರಿಸ್ತೀವಿ. ಹೋಳಿ ಹಬ್ಬದ ದಿವಸ ಎಲ್ಲರೂ ಆ ಹೋಳಿಕಾ ವಿಗ್ರಹವನ್ನು ಸುಡ್ತಾರೆ. ಆಮೇಲೆ ಎಲ್ಲರೂ ಬಣ್ಣ ಹಚ್ಕೊಂಡು ಸಂತೋಷದಿಂದ ಹೋಳಿ ಹಬ್ಬವನ್ನು ಆಚರಿಸ್ತಾರೆ. ಆದ್ದರಿಂದ ಈ ಹಬ್ಬದ ಆಚರಣೆಯ ಹಿನ್ನೆಲೆಯಲ್ಲಿ ಈ ಕಥೆಯೂ ಒಂದಿದೆ. ಇನ್ನೂ ಬೇರೆ ಬೇರೆ ಕಥೆಗಳಿವೆ, ಆದರೆ ಈ ಕಥೆನೂ ಒಂದನ್ನು ನಾವು ತಿಳ್ಕೊಂಡಂಗಾಯ್ತು ಇವತ್ತು ಅಲ್ವಾ? ಈಗ ನಾವು ಪ್ರಾರ್ಥನೆಯೊಂದಿಗೆ ಈ ಕಥಾ ಸಮಯವನ್ನು ಮುಗಿಸೋಣ ಅಲ್ವಾ? ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.